ಪ್ರಯಾಣ ಬಲು ದುಬಾರಿ ಆಗಿದೆ ಈಗ. ದೆಹಲಿ, ಚೆನ್ನೈ, ಮುಂಬೈಗಿಂತ ಬಹಳ ರೇಟ್ ಜಾಸ್ತಿ ಆಗಿದೆ ಟಿಕೆಟ್ ರೇಟು. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ತಾರಕಕ್ಕೆ ಏರ್ಬಿಟ್ಟಿದೆ ವಾಕ್ಸಮರ. ಇಲ್ಲ, ಅಧಿಕಾರ ಇರೋದು ನಮಗೆ, ಅವರಿರೋದು ಇವ್ರಿಗೆ ಅಂತ. ಯಾರದ್ದು ಹಾಗಾದ್ರೆ ಇದು? ಕೇಂದ್ರ ಸರ್ಕಾರದ ಮೇಲೆ ಇವ್ರು ಬುಕ್ ಮಾಡ್ತಿರಲಿಲ್ಲ, ದರ ಪರಿಷ್ಕರಣೆ ಮಾಡೋದು ಅವರು ಅಂತ ಹೇಳಿ. ನೋಡಿ, ಬಹಳ ದುಬಾರಿ ಆಯ್ತು ವಿದ್ಯಾರ್ಥಿಗಳಿಗೆ. ಪಾಪ ದಿನನಿತ್ಯ ಆ ಮೆಟ್ರೋವನ್ನು ಅವಲಂಬನೆ ಮಾಡಿರೋರಿಗೆ ಅಲ್ಲೇ ನಿಮ್ಗೆ 200 ರೂಪಾಯಿ ಹೋಗ್ಬಿಡುತ್ತೆ. 200 ರುಪಿ ಬೇಕು ಒಂದು ಸ್ಟೇಜಿಂದ ನಾವು ಲಾಸ್ಟ್ ಸ್ಟೇಜ್ ಅಪ್ಪ ಅಂಥೇಳಿ. ನೋಡಿ, ಮೆಟ್ರೋ ಪ್ರಯಾಣ ದರ ಏರಿಕೆಗೆ ಪ್ರಯಾಣಿಕರು ಸಿಡಿದಿದ್ದಾರೆ. namma metro ದರ ಇಳಿಕೆ ಕೋರಿ ಸಿಎಂ ಪತ್ರ ಭರವಸೆಯನ್ನ ನೀಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯುವುದಾಗಿ ಸಿಎಂ ಅವರು ಹೇಳಿದ್ದಾರೆ. ಮೆಟ್ರೋದಲ್ಲಿ ಯಾರ ಪಾಲು ಎಷ್ಟು ಹಾಗಾದ್ರೆ? ನೋಡಿ, ಸುಮಾರು 87.37ರಷ್ಟು ಪಾಲು ರಾಜ್ಯ ಸರ್ಕಾರದ್ದು, ಅಂದ್ರೆ 90% ಸರ್ಕಾರದ್ದು, ಅಂದ್ರೆ ಇಲ್ಲಿ ಗೌರ್ಮೆಂಟ್ದು. ಕೇಂದ್ರ ಸರ್ಕಾರದ ಪಾಲು 12.63% ಸೆಂಟ್ರಲ್ ಗೌರ್ಮೆಂಟು. ಸಿಎಂ ಪ್ರಕಾರ ರಾಜ್ಯವು 80%ಕ್ಕಿಂತ ಹೆಚ್ಚಿನ ವೆಚ್ಚವನ್ನು ಭರಿಸ್ತಾ ಇದೆ. ಸಿಎಂ ಪ್ರಕಾರ ಇದು. ರಾಜ್ಯ ಸರ್ಕಾರ ಹೆಚ್ಚಿನ ಭೂ ಸ್ವಾಧೀನ ಮತ್ತು ನಿರ್ಮಾಣ ವೆಚ್ಚಗಳು ಭರಿಸುತ್ತೆ. ಕೇಂದ್ರ ಸರ್ಕಾರ 12.63% ಅನುದಾನವನ್ನು ರಾಜ್ಯಕ್ಕೆ ನೀಡುತ್ತೆ. ಈ ಹಿಂದೆ ಮೆಟ್ರೋಗೆ ಕೇಂದ್ರ ಮತ್ತು ರಾಜ್ಯಗಳು ಸಮಪಾಲಿತ್ತು, ಅಂದ್ರೆ 50-50 ಇತ್ತು. ಆದರೆ ಇತ್ತೀಚಿನ ಹಂತಗಳಲ್ಲಿ ರಾಜ್ಯದ ಕೊಡುಗೆಗಳು ಹೆಚ್ಚಾಗ್ತಾ ಇದೆ. ಯೋಜನೆಯ ಒಟ್ಟು ವೆಚ್ಚ ಸುಮಾರು 59,139 ಕೋಟಿ ರೂಪಾಯಿ. ಇಲ್ಲಿವರೆಗೆ ಕೇಂದ್ರ 7,468 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದೆ. ಇದನ್ನು ಬಿಟ್ಟರೆ ಏನು ಇಲ್ಲ. ಹಾಗಾದ್ರೆ ಯಾರಿಗೂ ಆದಾಯದಲ್ಲಿ ಪಾಲಿಲ್ಲ. ಪ್ರತಿದಿನ 7.58 ಲಕ್ಷ ಪ್ರಯಾಣಿಕರು ನಮ್ಮ ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಾರೆ. ಮೆಟ್ರೋದಲ್ಲಿ 2023-24ರಲ್ಲಿ ನೋಡಿ 1,192 ಕೋಟಿ ಆದಾಯವನ್ನು ಮೆಟ್ರೋ ಗಳಿಸಿತು. ಈಗಾಗಲೇ BMRCL 17,071 ಕೋಟಿ ಸಾಲವನ್ನು ಪಡೆದುಕೊಂಡಿದೆ. ಬಂದ ಆದಾಯದಲ್ಲಿ ಕೇಂದ್ರ ರಾಜ್ಯಕ್ಕೆ ಯಾವುದೇ ಪಾಲಿಲ್ಲ. ಮುಂದಿನ ಯೋಜನೆಗಳಿಗೆ ಹಣ ಬಳಸುವ ಒಂದು ಪ್ಲಾನ್ ಅನ್ನು ಕೂಡ ನಿಗಮ ಮಾಡಿಕೊಂಡಿದೆ. ಟಿಕೆಟ್ ದರ ಹೆಚ್ಚಳ ಹಾಗಾದ್ರೆ ಹೇಗೆ? ಟಿಕೆಟ್ ಬೆಲೆಗಳನ್ನ ಹೆಚ್ಚಿಸುವಂತ ಅಧಿಕಾರ ರಾಜ್ಯ ಸರ್ಕಾರ ಅಥವಾ BMRCL ಮಂಡಳಿಗೆ ಮಾತ್ರ ಇಲ್ಲ. ಮೆಟ್ರೋ ರೈಲ್ವೇಸ್ ಕಾಯ್ದೆ 2002ರ ವ್ಯಾಪ್ತಿಗೆ ಬರುತ್ತೆ. ಶಿಫಾರಸು ಮಾಡುವಂಥ ದರ ನಿಗದಿ ಸಮಿತಿ ಮಾಡುತ್ತೆ. ಈ ನಿಗದಿ ಸಮಿತಿ ಇದೆಯಲ್ವಾ, ಇದು ಕೇಂದ್ರ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರ ರಚನೆ ಮಾಡಿದಂತಹ ಸ್ವತಂತ್ರ ಸಮಿತಿ. ಅಂದ್ರೆ ಯಾವುದೇ ಕೇಂದ್ರ ಸರ್ಕಾರ ಇದ್ರೂ ಕೂಡ ಕೇಂದ್ರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯದಿಂದ ಆ ಒಂದು ಕಮಿಟಿ ರಚನೆ ಆಗುತ್ತೆ. ಅವರೇ ಅದನ್ನ ಅಂತಿಮವಾಗಿ ನಿರ್ಧಾರ ಮಾಡಿದ್ದಾರೆ ಅನ್ನೋದು ರಾಜ್ಯ ಸರ್ಕಾರದ ವಾದ ಆಗಿದೆ.